ಹಿಂದೂ ಧರ್ಮ ನಿಮ್ಮ ಅಪ್ಪನ ಮನೆ ಸೊತ್ತ? ನಾವು ಹಿಂದೂಗಳೇ ರೀ. ನಮ್ಮ ಎದೆ ಸೀಳಿದ್ರೆ ಶ್ರೀರಾಮನು ಕಾಣಿಸ್ತಾನೆ, ಸಿದ್ದರಾಮಯ್ಯನು ಕಾಣಿಸ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಣಿಸ್ತಾರೆ, ದೇವರಾಜ ಅರಸರು ಕಾಣಿಸ್ತಾರೆ, ನನ್ನಂತ ಹುಡುಗರೆ ಶಿವಕುಮಾರ ಸ್ವಾಮೀಜಿನೂ ಕಾಣಿಸ್ತಾರೆ.
ಈ ಒಂದು ಸಂದರ್ಭದಲ್ಲಿ ಈ ಪ್ರದೀಪ್ ಈಶ್ವರ್ ಅವ್ರಿಗೆ ನಾನು ಸಣ್ಣದಾಗಿ ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೀನಿ. ಏನಂದರೆ, ಎದೆ ಬಗ್ದರೆ ರಾಮನೂ ಕಾಣಿಸ್ತಾನೆ, ನನಗೆ ಸಿದ್ದರಾಮಣ್ಣನೂ ಕಾಣಿಸ್ತಾನೆ, ಆಮೇಲೆ ಶಿವಕುಮಾರ್ ಸ್ವಾಮೀಜಿಯವರು ಕಾಣಿಸ್ತಾರೆ, ಆಮೇಲೆ ಅಂಬೇಡ್ಕರ್ಜಿ ಅವರು ಕಾಣಿಸ್ತಾರೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂಬೇಡ್ಕರ್ ಸಾಹೇಬ್ ಅವರು ಹಾಕಿರತಕ್ಕಂಥ ಬುನಾದಿಯನ್ನು ಅವರು ಸಂವಿಧಾನನ ಬುನಾದಿ ಹಾಕಿ ಅವರು ಯುಗ ಪುರುಷರಾಗಿದ್ದಾರೆ, ಅವ್ರನ್ನ ಯಾಕೆ ಸ್ವಾಮಿ ತರ್ತೀರಾ ಈ ವಿಚಾರಕ್ಕೆ? ಹಾಗೂ ಶಿವಕುಮಾರ ಸ್ವಾಮೀಜಿಯವರು ಅವರು ಎಷ್ಟೋ ಲಕ್ಷಾಂತರ ಜನಕ್ಕೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಹಾಗೂ ಅವರ ಒಂದು ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಯನ್ನು ಮಾಡಿರ್ತಕ್ಕಂಥ ನಡೆದಾಡುವ ದೇವರು ಅಂತ ಹೇಳೋಕ್ಕೆ ಇಷ್ಟಪಡೋ ಅಂಥ ಸಂದರ್ಭ ಅಂಥ ಸ್ವಾಮೀಜಿಗಳನ್ನು ಈ ವಿಚಾರಕ್ಕೆ ಯಾಕೆ ತರ್ತೀರಿ? ಅವ್ರು ಯಾವತ್ತನ ರಾಜಕೀಯ ವಿಚಾರನ ತಂದಿದ್ರಾ ಇಲ್ಲ ಮಾಡಿದ್ರಾ? ಇವ್ರು ಯಾರು ಕೂಡ ಮಾಡಿಲ್ಲ. ಆವತ್ತಿನ ದಿನ ಇದೇ ಇದೇ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅವ್ರನ್ನ ಸೋಲಿಸಿದ್ರು. ಆವತ್ತೆಲ್ಲಪ್ಪ ಹೋಗಿತ್ತು ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಅವರ ಒಂದು ಗೌರವ ಎಲ್ಲೋಗಿತ್ತು ಕಾಂಗ್ರೆಸ್ನವ್ರಿಗೆ? ಇವತ್ತು ನೀವು ಮಾತಾಡ್ತೀರಾ ಕಾಂಗ್ರೆಸ್ನವರು? ಇದೇ ಭಾರತೀಯ ಜನತಾ ಪಾರ್ಟಿಯವರು ಆವತ್ತಿನ ದಿನ ಏನೇನು ಸಹಕಾರ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ರಿಗೆ. ಇವತ್ತು ಇತಿಹಾಸನೇ ನೋಡೋವಂಥ ಸಂದರ್ಭ ಮಾಡಿಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಬಾಬಾ ಸಾಹೇಬರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದಿದ್ರು, ಯಾವ ರೀತಿ ನಾವು ಸಂವಿಧಾನನ ಯಾವ ರೀತಿ ನಾವು ಗೌರವಿಸ್ಬೇಕು ಅಂತ ಒಂದು ಸಂಕಲ್ಪನ ಮಾಡಿ ಮೋದಿಜಿಯವರು ಇವತ್ತು ಬಾಬಾ ಸಾಹೇಬ್ ಅವ್ರನ್ನ ಯಾವ ರೀತಿ ಇಟ್ಟಿದ್ದಾರೆ ಅಂತ ನಿಮ್ಗೇನಾದ್ರು ಗೊತ್ತಾ? ಎದೆ ಸಿಗಿದ್ರೆ ಗೊತ್ತಾಗುತ್ತೆ, ನನಗೆಲ್ಲರೂ ಗೊತ್ತಾಗುತ್ತೆ ಅಂತ ಹೇಳ್ತೀರ. ಎಲ್ಲಪ್ಪ ನೀವು ಎದೆ ಬಗ್ಗಿದ್ರೆ ಇಡೀ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಿಂದು ಒಂದು ಪಾಯಿಂಟ್ ಅಷ್ಟು ಕೂಡ ಕೆಲಸ ಇಲ್ಲ. ಅದನ್ನು ಫಸ್ಟ್ ಕೆಲಸ ಮಾಡೋಕ್ಕೆ ಇಷ್ಟಪಡ್ರಿ. ಸಮಾಜ ನಿಮ್ಮನ್ನು ನಂಬಿ, ಒಂದು ನಾಗರಿಕತರೆಲ್ಲ ನಂಬಿ ನಮ್ಮ ನಂಬಿ ನಿಮ್ಮನ್ನು ಓಟ್ ಹಾಕಿದ್ದಾರೆ. ಅದನ್ನು ಗೌರವಿಸುವ ಕೊಟ್ಟು ನೀವು ಸಮಾಜಕ್ಕೆ ಒಳ್ಳೆಯನ್ನ ಕೆಲಸ ತಂದು ಒಳ್ಳೆ ಕೀರ್ತಿಯನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ರಿ. ಹಾಸ್ಪಿಟಲ್ಗಳು, ಹಾಸ್ಪಿಟ್ಲಲ್ಲಿ ನನ್ನ ನಮ್ಮ ಸ್ನೇಹಿತರಾದ ಅವ್ರನ್ನೇ ಕೆಲವು ವಿಚಾರಗಳನ್ನು ಹಾಸ್ಪಿಟ್ಲಿಗೆ ಕಳಿಸಿದಾಗ ಅವರೇ ಆ ಒಂದು ಪೇಷಂಟಿಗೆ ಹೊರಗಡೆ ರೋಗಿಗಳಿಗೆ ಅಲ್ಲಿ ಒಳಗಡೆಯಿಂದ ಹೊರಗಡೆ ಕೊಡೋಂಥ ಪ್ರಾಮುಖ್ಯತೆಯೇ ಇರೋಲ್ಲ. ಔಷಧಿಯನ್ನು ಹೊರಗಡೆ ಹೋಗಿ ತಗೊಬನ್ರಿ ಅಂತ ಹೇಳ್ತಾರಂದರೆ ನೀವು ಅದನ್ನೆಲ್ಲ ಫಸ್ಟ್ ಕ್ಷೇತ್ರದಲ್ಲಿ ಜನ ನಿಮ್ಮನ್ನು ನಂಬಿ ಓಟ್ ಹಾಕಿದ್ದಾರೆ. ಆದರೆ ಅದನ್ನು ಯಾವ ರೀತಿಯಲ್ಲಿ ನೀವು ಅದನ್ನು ನಿವಾರಿಸ್ಬೇಕು, ಯಾವ ಏನೇನು ಸಮಸ್ಯೆ ಇದೆ ನಮ್ಮ ಕ್ಷೇತ್ರದಲ್ಲಿ, ಅದನ್ನು ಬಿಟ್ಟು ಬರೀ ಮಾತೇ ಆಗೋಯ್ತು ನಿಮ್ಮದು. ಮಾತು ಬಿಟ್ಬಿಡ್ರಿ. ವಿದ್ಯಾರ್ಥಿರಿಗೆ ನೀವು ಒಂದು ಏನೋ ಪಾಠ ಮಾಡ್ತೀರಲ್ಲ, ಆ ವಿದ್ಯಾರ್ಥಿರಿಗೆ ಹೇಳಿ ನೀವು ಮೋಟಿವೇಟ್ ಮಾಡಿ, ಸಂತೋಷ, ಮೋಟಿವೇಶನ್ ಮಾಡಿ, ಸಂತೋಷ. ನಮಗೇನು ಬೇಸರ ಏನಿಲ್ಲ, ಅದಕ್ಕೂ ನಮಗೆ ಏನು ತಕರಾರಿಲ್ಲ. ಈ ವಿಚಾರನ ಬಿಟ್ಟು ಬರೀ ಅವ್ರನ್ನ ಖಾಲಿ ಎಳೆಯೋದು ಇವ್ರನ್ನ ಖಾಲಿ ಎಳೆಯೋದು ಬರೀ ಇದೇ ವಿಚಾರ ಆಗೋಯ್ತು ಬಿಟ್ಟರೆ ಬೇರೆ ಏನು ವಿಚಾರಗಳನ್ನು ಕಾಣಿಸ್ತಾ ಇಲ್ಲ. ಜನ ನಿಮ್ಮನ್ನು ನಂಬಿದ್ದಾರೆ, ಓಟ್ ಹಾಕಿದ್ದಾರೆ, ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿ ಅದನ್ನು ತೋರಿಸ್ರಿ ನೀವು.